ಕರ್ನಾಟಕ ತನ್ನ ಆಸ್ಪತ್ರೆಗಳಾದ್ಯಂತ ವೈದ್ಯಕೀಯ ಬೆಲೆಗಳು ಗಗನಕ್ಕೇರುತ್ತಿರುವ ಹಿನ್ನೆಲೆಯಲ್ಲಿ ಹಿಟ್ ಹಿಟ್. ಶುಭ ಸಂಜೆ ಮತ್ತು ನಾನು ದೀಪಿಕಾ ಮತ್ತು ನೀವು ಸರಿಯಾದ ಚಾನೆಲ್ DC news ಕನ್ನಡದಲ್ಲಿದ್ದೀರಿ. ಈಗ ನಾವು ನಮ್ಮ ಗಮನವನ್ನು ರಾಜಕೀಯ ಗಮನ ಸೆಳೆದಿರುವ ಮತ್ತು ಈ ರಾಜ್ಯದ ಜನರಿಗೆ ಕಾಳಜಿ ಇರುವ ಪ್ರಮುಖ ವಿಷಯದತ್ತ ಬದಲಾಯಿಸುತ್ತೇವೆ. ಇತ್ತೀಚೆಗೆ ಪ್ರದೇಶದ ಹಲವಾರು ಸರ್ಕಾರಿ ಆಸ್ಪತ್ರೆಗಳು ಹೊರರೋಗಿ ಮತ್ತು ಒಳರೋಗಿಗಳ ಸೇವೆಗಳಿಗಾಗಿ ತೀವ್ರವಾಗಿ ಹೆಚ್ಚಿದ ವೈದ್ಯಕೀಯ ಶುಲ್ಕಗಳಿಗೆ ಸಂಬಂಧಿಸಿದಂತೆ ಘೋಷಣೆಗಳನ್ನು ಮಾಡಿವೆ. ಈ ನಿರ್ಧಾರವು ಗಂಭೀರ ಚರ್ಚೆಯನ್ನು ಹುಟ್ಟುಹಾಕಿದೆ ಮತ್ತು ಇದು ಈಗಾಗಲೇ ಕೋವಿಡ್-19 ಸಾಂಕ್ರಾಮಿಕದ ಪರಿಣಾಮದಿಂದ ಬಳಲುತ್ತಿರುವ ಕುಟುಂಬಗಳಿಗೆ ಒತ್ತಡವನ್ನು ಸೇರಿಸುವುದರಿಂದ ಅದು ಆರೋಪಗಳನ್ನು ಸರ್ಕಾರಕ್ಕೆ ವರದಿ ಮಾಡಬೇಕೆಂದು ಕೆಲವರು ವಾದಿಸಿದ್ದಾರೆ. ಕರ್ನಾಟಕ ಆಸ್ಪತ್ರೆಗಳು ವೈದ್ಯಕೀಯ ಶುಲ್ಕವನ್ನು ಹೆಚ್ಚಿಸಿವೆ. ಇದರಲ್ಲಿ ಏರಿಕೆ ಅಸಮಾನತೆಯ ಆಲೋಚನೆಗಳು ಯಾವಾಗಲೂ ಮುಷ್ಕರವನ್ನು ಯೋಚಿಸಿದೆ ಎಂದು ತೋರುತ್ತದೆ, ಆದರೆ ಈ ಬಾರಿ ಅವರು ಮಾಡಲಿಲ್ಲ. ಒಂದೆಡೆ ತಿದ್ದುಪಡಿ ಮಾಡಲಾಗುವುದು ಮತ್ತು ಘೋಷಿಸಲಾಗುವುದು. ಕರ್ನಾಟಕದ ಸರ್ಕಾರಿ ಆಸ್ಪತ್ರೆಗಳು ತಕ್ಷಣವೇ ಜಾರಿಗೆ ಬರುತ್ತವೆ, ತಮ್ಮ ವೈದ್ಯಕೀಯ ಶುಲ್ಕವನ್ನು 30% ವರೆಗೆ ಹೆಚ್ಚಿಸುತ್ತವೆ. ಸಂಬಂಧಿತ ಏರಿಕೆಯ ಹೊರರೋಗಿ ವಿಭಾಗ OPD ಮತ್ತು ಒಳರೋಗಿ ವಿಭಾಗ IPD ಸೇವೆಗಳಿಗೆ ಸಮಾನವಾಗಿ ಅನ್ವಯಿಸುತ್ತದೆ. ಆರೋಗ್ಯ ಇಲಾಖೆಯ ಹಣದುಬ್ಬರದ ಒತ್ತಡ ಮತ್ತು ಹೆಚ್ಚುತ್ತಿರುವ ಕಾರ್ಯಾಚರಣೆಯ ವೆಚ್ಚಗಳಲ್ಲಿ ಪ್ರತಿಕ್ರಿಯೆಯಾಗಿ ಹೊರರೋಗಿಗಳ ವೆಚ್ಚದಲ್ಲಿ ಹೊಂದಾಣಿಕೆಯನ್ನು ಮಾತ್ರ ವಿನಂತಿಸಿದ್ದಾರೆ. NPCಯ ಯೋಜನೆಗಳು ರಾಜಕಾರಣಿಗಳು ಮತ್ತು ಜನರಿಂದ ಆದರ್ಶ ಪ್ರತಿಕ್ರಿಯೆಯನ್ನು ಕಂಡವು. ಶುಲ್ಕ ಹೆಚ್ಚಳದ ಪರಿಣಾಮವಾಗಿ ಸಮಾಲೋಚನೆಗಳು, ರೋಗನಿರ್ಣಯ ಪರೀಕ್ಷೆಗಳು ಮತ್ತು ಶಸ್ತ್ರಚಿಕಿತ್ಸೆಗಳಂತಹ ಅಸಂಖ್ಯಾತ ವೈದ್ಯಕೀಯ ಸೇವೆಗಳ ಮೇಲೆ ಪರಿಣಾಮ ಬೀರಿತು. ಒಂದು ಜಿಲ್ಲೆಯಲ್ಲಿ ರೋಗಿಗಳು ಆದಾಗ್ಯೂ ಕನ್ಸಲ್ಟೇಷನ್ ಶುಲ್ಕವನ್ನು 100ರಷ್ಟು ಹೆಚ್ಚಿಸಿ, ಒಂದು ಕುಳಿತುಕೊಳ್ಳಲು ಅಥವಾ ಅದಕ್ಕಿಂತ ಹೆಚ್ಚು ಉತ್ತಮವಾದ 500ರವರೆಗೆ ವೈದ್ಯಕೀಯ ವೈದ್ಯರೊಂದಿಗೆ ಒಬ್ಬರ ಮೇಲೆ ಒಬ್ಬರು ದೂರಿದರು. ಆದರೆ ತೀವ್ರವಾದ ಮತ್ತು ಹೆಚ್ಚು ಸಂಕೀರ್ಣವಾದ ಕಾರ್ಯವಿಧಾನಗಳು ಹೆಚ್ಚಿನ ಹೆಚ್ಚಳವನ್ನು ಉಂಟುಮಾಡಿದವು. ಹೆಚ್ಚಳಕ್ಕೆ ಸರ್ಕಾರದಿಂದ ಸಮರ್ಥನೆ. ಕರ್ನಾಟಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರನ್ನಾಗಿ ದಿನೇಶ್ ಗುಂಡೂರಾವ್ ಅವರು ವೈದ್ಯಕೀಯ ಶುಲ್ಕ ಹೆಚ್ಚಳವನ್ನು ಸಮರ್ಥಿಸಿಕೊಂಡರು. ಇದು ಹಿಂದಿನ ಪ್ರವೃತ್ತಿಗಳಿಗೆ ಅನುಗುಣವಾಗಿದೆ ಮತ್ತು ಇದು ಸ್ವಲ್ಪ ಸಮಯದವರೆಗೆ ವಿಳಂಬವಾಗಿದೆ ಎಂದು ಹೇಳಿದ್ದಾರೆ. ಕೆಲವು ವರ್ಷಗಳಿಂದ ಆಸ್ಪತ್ರೆ ಶುಲ್ಕವನ್ನು ಹೆಚ್ಚಿಸಲು ಮತ್ತು ಹಣದುಬ್ಬರದಲ್ಲಿ ಹೆಚ್ಚಳ ಅಗತ್ಯ ಎಂದು ಸೂಚಿಸುವ ಅಭಿಪ್ರಾಯಪಟ್ಟರು. ಹೊಸ ಶುಲ್ಕಗಳು ತುಂಬಾ ಭಯಾನಕವಲ್ಲ ಮತ್ತು ಜನರ ಮೇಲೆ ಹೆಚ್ಚಿನ ಹೊರೆ ಬೀಳುವುದಿಲ್ಲ ಎಂದು ರಾವ್ ಗಮನಿಸಿದರು. ವೈದ್ಯಕೀಯ ವಲಯದಲ್ಲಿ ಹಣದುಬ್ಬರ ಮತ್ತು ವೆಚ್ಚದ ರಚನೆಯಲ್ಲಿ ಮೇಲ್ವಿಚಾರಣೆ ಮಾಡುವ ಜವಾಬ್ದಾರಿಯನ್ನು ಹೊಂದಿರುವ ರಾಜ್ಯದ ಆರೋಗ್ಯ ಇಲಾಖೆಯ ಶಿಫಾರಸುಗಳಿಗೆ ಅನುಗುಣವಾಗಿ ಹೊಂದಾಣಿಕೆಗಳನ್ನು ಮಾಡಲಾಗಿದೆ ಎಂದು ಅವರು ಸ್ಪಷ್ಟಪಡಿಸಿದರು. ರಾವ್ ಅವರ ದೃಷ್ಟಿಯಲ್ಲಿ ಶುಲ್ಕ ಹೆಚ್ಚಳವು ಪ್ರತಿಕ್ರಿಯೆಯಲ್ಲಿ ರಾಜ್ಯದ ಬಜೆಟ್ ಅನ್ನು ವಿಸ್ತರಿಸದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ಸೇವೆಗಳನ್ನು ಉನ್ನತ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸುವ ಗುರಿಯನ್ನು ಹೊಂದಿದೆ. ರಾಜಕೀಯ ಹಿನ್ನಡೆ, ಎ ರೈಸಿಂಗ್ ಡಿಬೇಟ್.
ಮತ್ತೊಂದೆಡೆ ಶುಲ್ಕ ಹೆಚ್ಚಳವು ರಾಜಕೀಯ ಗಮನವನ್ನು ಸೆಳೆದಿದೆ, ವಿಶೇಷವಾಗಿ ವಿರೋಧ ಪಕ್ಷವಾದ ಭಾರತೀಯ ಜನತಾ ಪಕ್ಷದಿಂದ. ಕುಮಾರಸ್ವಾಮಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಮತ್ತು ಹಾಲಿ ಕೇಂದ್ರ ಸಚಿವ ಎಚ್. ಡಿ. ಕುಮಾರಸ್ವಾಮಿ ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಸರ್ಕಾರವು ಶುಲ್ಕ ಹೆಚ್ಚಳವನ್ನು ಸಮರ್ಥಿಸುವ ಸಲುವಾಗಿ ಹಿಂದಿನ ಸಂದರ್ಭದಲ್ಲಿ ಕಠಿಣ ಪರಿಸ್ಥಿತಿಗಳನ್ನು ಸೃಷ್ಟಿಸಿದೆ ಎಂದು ಆರೋಪಿಸಿದರು. ಬದಲಿಗೆ ಇದು ರಾಜ್ಯ ಸರ್ಕಾರ ಜನಸಾಮಾನ್ಯರ ಕತ್ತು ಹಿಸುಕುವ ಸಾಧನವಾಗಿದೆ ಎಂದು ಕುಮಾರಸ್ವಾಮಿ ಹೇಳಿದರು. ಸಂಬಳದ ಹೆಚ್ಚಳವನ್ನು ಕಾಂಗ್ರೆಸ್ ಆಡಳಿತವು ತನ್ನ ಐದು ಖಾತರಿ ಕಾರ್ಯಕ್ರಮ ಪರಿಚಯದಲ್ಲಿ ಮಾಡಿ ಹೂಡಿಕೆಯ ಪರಿಣಾಮಗಳನ್ನು ಸರಿದೂಗಿಸಿಕೊಳ್ಳಲು ಬಳಸಿಕೊಂಡಿದೆ ಎಂದು ಅವರು ಹೇಳಿದ್ದಾರೆ. ಇವುಗಳಲ್ಲಿ ಜನರನ್ನು ಸಬಲೀಕರಣಗೊಳಿಸುವುದು, ಉಚಿತ ವಿದ್ಯುತ್ ಮತ್ತು ಉಚಿತ ವಸತಿಗಳನ್ನು ಸೇರಿವೆ ಮತ್ತು ಇವುಗಳ ಹೆಚ್ಚಿನವು ಇವರ ಬೃಹತ್ ವೆಚ್ಚಗಳಿಗೆಯ ಪರಿಶೀಲನೆಗೆ ಒಳಪಟ್ಟಿದೆ. ಆಸ್ಪತ್ರೆಗೆ ಶುಲ್ಕ ಹೆಚ್ಚಳದಂತೆ ನೀತಿಗಳನ್ನು ತಿದ್ದುಪಡಿ ಮಾಡುವಾಗ ಈ ಕಲ್ಯಾಣ ಕ್ರಮಗಳಿಗೆ ಹಣಕಾಸು ಒದಗಿಸುವಂತೆ ಒತ್ತಾಯಿಸುವ ಮೂಲಕ ರಾಜ್ಯ ಸರ್ಕಾರವು ಜನರಿಗೆ ಯೋಜನೆಗಳ ಹೊರೆ ಹೊರಿಸುತ್ತಿದೆ ಎಂದು ಕುಮಾರಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದರು. ಸಾರ್ವಜನಿಕ ಪ್ರತಿಕ್ರಿಯೆಗಳು, ನಾಗರಿಕರಲ್ಲಿ ಹೆಚ್ಚುತ್ತಿರುವ ಕಾಳಜಿಗಳು. ಆದರೆ ಹಲವಾರು ಜನರಿಗೆ, ವಿಶೇಷವಾಗಿ ಕರ್ನಾಟಕದಲ್ಲಿರುವವರಿಗೆ, ಹೊಸ ಆಸ್ಪತ್ರೆ ಶುಲ್ಕಗಳ ಆತಂಕಕಾರಿ ಪ್ರವೃತ್ತಿಯಾಗಿದೆ. ರಾಜ್ಯಗಳಲ್ಲಿ ಜನಸಂಖ್ಯೆಯ ಒಂದು ದೊಡ್ಡ ವಿಭಾಗವು ರಾಜ್ಯಗಳಲ್ಲಿ ಸ್ಥಳಗಳಲ್ಲಿ ವೈದ್ಯಕೀಯ ಆರೈಕೆಯನ್ನು ಪಡೆಯುವ ಅಗ್ಗದ ಮಾರ್ಗವಾಗಿ ಸರ್ಕಾರಿ ಆಸ್ಪತ್ರೆಗಳನ್ನು ಬಳಸುತ್ತದೆ. ಕೋವಿಡ್-19ರಿಂದ ಉಂಟಾಗುವ ಪರಿಣಾಮದೊಂದಿಗೆ ರಾಜ್ಯವು ಇನ್ನೂ ಹೆಣಗಾಡುತ್ತಿರುವ ಹೆಚ್ಚಿದ ಶುಲ್ಕಗಳನ್ನು ಒಂದು ಹಂತದಲ್ಲಿ ಬರುತ್ತವೆ. ಹೆಚ್ಚಿದ ವೆಚ್ಚವು ವೈದ್ಯಕೀಯವಾಗಿ ಅಗತ್ಯವಾದ ಸೇವೆಗಳನ್ನು ಪಡೆಯುವುದನ್ನು ತಡೆಯುತ್ತದೆ ಎಂದು ಅವರು ಹೆದರುತ್ತಾರೆ ಎಂದು ಹಲವರು ಹೇಳುತ್ತಾರೆ. ಕೆಲವು ಸಾಮಾಜಿಕ ಕಲ್ಯಾಣ ಸಂಸ್ಥೆಗಳು ಮತ್ತು ರೋಗಿಯ ವಕೀಲರ ಗುಂಪುಗಳನ್ನು ಇಂತಹ ಆತಂಕಗಳನ್ನು ವ್ಯಕ್ತಪಡಿಸಿವೆ. ಬೆಲೆ ಏರಿಕೆ ಮತ್ತು ಆಸ್ಪತ್ರೆಗಳ ವೈದ್ಯಕೀಯ ಶುಲ್ಕದ ಬಗ್ಗೆ ಕೇಳಿದಾಗ, ಕನ್ನಿತೆಗೆ ಒಳಗಾದ ವರ್ಗ, ವೃದ್ಧರು ಮತ್ತು ಕಡಿಮೆ ಆದಾಯವಾದ ಕುಟುಂಬದವರು ತೀವ್ರ ಸಂಕಷ್ಟಕ್ಕೆ ಸಿಲುಕುತ್ತಾರೆ ಎಂದು ಅವರು ಟೀಕಿಸಿದರು. ಹಣದುಬ್ಬರದ ಕಾರಣದ ಈಗಾಗಲೇ ಒತ್ತಡದಲ್ಲಿರುವ ಈ ಗುಂಪುಗಳಿಗೆ ಹೆಚ್ಚಿದ ವೈದ್ಯಕೀಯ ಶುಲ್ಕಗಳನ್ನು ಅಗತ್ಯ ಚಿಕಿತ್ಸೆಯನ್ನು ಗಮನಿಸದೆ ಬಿಡಬಹುದು ಅಥವಾ ಸೇವೆಗಳನ್ನು ಪಡೆದುಕೊಳ್ಳಲು ಕಷ್ಟವಾಗಬಹುದು. ಆರೋಗ್ಯ ರಕ್ಷಣೆಯ ವೆಚ್ಚ ರಾಷ್ಟ್ರಾದ್ಯಂತ ಹೆಚ್ಚುತ್ತಿರುವ ಸಂದಿಗ್ಧತೆ. ಆರೋಗ್ಯ ವೆಚ್ಚದಲ್ಲಿ ಹೆಚ್ಚಳವನ್ನು ಅನುಭವಿಸುತ್ತಿರುವ ಏಕೈಕ ರಾಜ್ಯ ಕರ್ನಾಟಕವಲ್ಲ. ಪ್ರಪಂಚಾದ್ಯಂತ ಇತರ ಆಸ್ಪತ್ರೆಗಳಂತಹ ಭಾರತೀಯ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳ ಆರೋಗ್ಯ ವೆಚ್ಚದಲ್ಲಿ ತೀವ್ರವಾದ ಹೆಚ್ಚಳವನ್ನು ಕಾಣುತ್ತಿದೆ. ಆದರೆ ಆಸ್ಪತ್ರೆಗಳು ಹೆಚ್ಚುತ್ತಿರುವ ಕಾರ್ಯಾಚರಣೆಯ ಸವಾಲುಗಳನ್ನು ಎದುರಿಸುವಂತಿದೆ. ಹಣದುಬ್ಬರದ ಒತ್ತಡ, ವೈದ್ಯಕೀಯ ಪೂರೈಕೆ ಮತ್ತು ಸಲಕರಣೆಗಳ ವೆಚ್ಚಗಳು ಮತ್ತು ಕಾರ್ಮಿಕರ ಕೊರತೆ ಅವರು ನೋಡುವ ಏಕೈಕ ಪ್ರಾರಂಭವೆಂದು ಈ ವೆಚ್ಚಗಳನ್ನು ರೋಗಿಗಳಿಗೆ ವರ್ಗಾಯಿಸುತ್ತದೆ. ಕರ್ನಾಟಕದ ಆರೋಗ್ಯ ಸೇವೆಗಳನ್ನು ಸಾರ್ವಜನಿಕ ಸಾಮಾನ್ಯ ಕಲ್ಯಾಣ ಪ್ರಮುಖ ಅಂಶವಾಗಿದೆ. ಈ ಹಿಂದೆ ಮತ್ತು ವಿಶೇಷವಾಗಿ ಗ್ರಾಮೀಣ ಪ್ರದೇಶಕ್ಕಾಗಿ ಗ್ರಾಹಕರಿಗೆ ರಾಜ್ಯ ಸರ್ಕಾರವು ತನ್ನ ಕಡಿಮೆ ಆರೋಗ್ಯ ಸೇವೆಗಳಾಗಿ ಪ್ರಶಂಸೆಗೆ ಪಾತ್ರವಾಗಿದೆ. ಇದರ ಇತ್ತೀಚೆಗೆ ಸರಕುಗಳನ್ನು ಬೆಲೆಯಲ್ಲಿ ಹೇಳದೊಂದಿಗೆ ರಾಜ್ಯವು ಜನಸಾಮಾನ್ಯವನ್ನು ತಲುಪದಂತೆ ದೂರವಿರುವುದಕ್ಕೆ ಇದು ಸಂಕೇತವಾಗಿದೆ ಎಂದು ಟೀಕಿಸಲಾಗಿದೆ.
ಮುಂದಿನ ದಾರಿ ರಾಜ್ಯವು ಮರುಪರಿಶೀಲಿಸುವುದು. ಹೆಚ್ಚಳ ಮರುಪರಿಶೀಲನೆಗೆ ರಾಜ್ಯ ಸರ್ಕಾರ ಒತ್ತಡ ಹೆಚ್ಚುತ್ತಿರುವಾಗಲೇ ಈ ವಿಷಯದ ಬಗ್ಗೆ ರಾಜಕೀಯ ಚರ್ಚೆ ಬಿಸಿಬಿಸಿಯಾಗುತ್ತಿದೆ. ಸಾರ್ವಜನಿಕ ಆರೋಗ್ಯ ಸೇವೆಗಳಿಗೆ ಧಕ್ಕೆಯಾಗದಂತೆ ಖರ್ಚು ಮಾಡಿದ ಬಗ್ಗೆ ಮರುಚಿಂತನೆ ನಡೆಸಬೇಕೆಂದು ಕರೆ ನೀಡಿರುವ ಆರೋಗ್ಯ ಕಾರ್ಯಕರ್ತರು ಮತ್ತು ವಿರೋಧ ಪಕ್ಷದ ನಾಯಕರಿಗೆ ಸರ್ಕಾರದ ನಿರ್ಧಾರವು ಸರಿಯಾಗಿ ಹೋಗಿಲ್ಲ. ಹೇಳಲಾಗದ ಆತಂಕಗಳ ಪ್ರಕಾರ ಜನರೊಂದಿಗೆ ಸಮಾಲೋಚಿಸಿ ಯಾವುದೇ ಹೆಚ್ಚಿನ ಬದಲಾವಣೆಯನ್ನು ಮಾಡಲಾಗುವುದು ಮತ್ತು ಮುಖ್ಯವಾಗಿ ಕೈಗೆಟುಕುವ ಆರೋಗ್ಯವನ್ನು ಖಚಿತಪಡಿಸಿಕೊಳ್ಳಲು ಆಯೋಗವನ್ನು ಒದಗಿಸಲು ಸರ್ಕಾರವು ಬದ್ಧವಾಗಿದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಸರ್ಕಾರವು ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತದೆ ಮತ್ತು ಅಗತ್ಯವಿದ್ದರೆ ಸರಿಪಡಿಸುವ ಕ್ರಮಗಳನ್ನು ಪರಿಚಯಿಸುತ್ತದೆ ಎಂದು ಅವರು ಒತ್ತಿ ಹೇಳಿದರು. ಆದರೆ ಕರ್ನಾಟಕದಲ್ಲಿ ಅಷ್ಟೊಂದು ಖಾತ್ರಿ ಇಲ್ಲದ ಅನೇಕ ಜನರಿದ್ದಾರೆ. ರಾಜಕೀಯ ಪಕ್ಷಗಳು ಈ ವಿಷಯದ ಬಗ್ಗೆ ಹರಿದಾಡುತ್ತಿರುವ ರಾಜ್ಯದ ಜನರು ದೀರ್ಘಕಾಲದವರೆಗೆ ವೈದ್ಯಕೀಯ ಚಿಕಿತ್ಸಾ ವೆಚ್ಚವನ್ನು ಅನುಭವಿಸಬೇಕಾದ ಎಂದು ಆಶ್ಚರ್ಯಪಡುತ್ತಿದ್ದಾರೆ. ತೀರ್ಮಾನ ಸರ್ಕಾರಕ್ಕೆ ಒಂದು ಸೂಕ್ಷ್ಮ ವಿಷಯ. ಆದ್ದರಿಂದ ಈ ಹಂತದಿಂದ ಕರ್ನಾಟಕ ರಾಜ್ಯ ಸರ್ಕಾರವು ಅನುಮೋದಿಸಿ ಆಸ್ಪತ್ರೆಯ ಶುಲ್ಕದ ಸುತ್ತಲಿನ ಹೆಚ್ಚಳದಿಂದ ಜನರಲ್ಲಿ ಹೆಚ್ಚುತ್ತಿರುವ ಅಶಾಂತಿಯನ್ನು ಹೇಗೆ ನಿಭಾಯಿಸುತ್ತದೆ ಎಂಬುದನ್ನು ನೋಡಲು ಆಸಕ್ತಿದಾಯಕವಾಗಿದೆ. ವ್ಯವಸ್ಥಿತ ವಿಧಾನದಲ್ಲಿ ಬದಲಾವಣೆಗಳಂತಹ ಅಥವಾ ಸಾಮಾನ್ಯ ಜನಸಂಖ್ಯೆಯ ದೂರುಗಳೊಂದಿಗೆ ಹೆಚ್ಚಿನ ವೆಚ್ಚಗಳು ಉಳಿಯುತ್ತವೆ. ಈ ವಿಷಯ ಈಗಾಗಲೇ ರಾಜಕೀಯ ವಲಯಗಳಲ್ಲಿ ವಾರಗಟ್ಟಲೆ ಚರ್ಚೆಯ ವಿಷಯವಾಗಿ ಉಳಿಯುತ್ತದೆ. ಇದು ಕರ್ನಾಟಕ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ದರಗಳ ಏರಿಕೆಗೆ ಸಂಬಂಧಿಸಿದಂತೆ ನಮ್ಮ ಆಳವಾದ ಕಥೆಯಾಗಿದೆ. ಪರಿಸ್ಥಿತಿಯ ಮತ್ತಷ್ಟು ಅಭಿವೃದ್ಧಿಗೊಳ್ಳುತ್ತದೆ ಮತ್ತು ಇತರ ಪ್ರಗತಿಯೊಂದಿಗೆ ನಿಮಗೆ ತಿಳಿಸಲು ನಾವು ಖಚಿತಪಡಿಸಿಕೊಳ್ಳುತ್ತೇವೆ. ಈ ಅಥವಾ ಇತರ ಒತ್ತುವಿನ ವಿಷಯಗಳ ಸಂಬಂಧಿತ ಸುದ್ದಿಗಳಿಗಾಗಿ DC news ಕನ್ನಡದಲ್ಲಿ ನಮ್ಮನ್ನು ಅನುಸರಿಸುವುದನ್ನು ಖಚಿತಪಡಿಸಿಕೊಳ್ಳಿ. ಈ.